ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮತ್ತೊಂದು ಹೊಸ ವಿಡಿಯೋಗೆ ಆದರವಾದ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ದ್ವಿತೀಯ PUCಯ ವ್ಯವಹಾರ ಅಧ್ಯಯನದ ವಿಷಯದ ಬಗ್ಗೆ ಕಲಿತುಕೊಳ್ಳೋಣ. ವ್ಯವಹಾರ ಅಧ್ಯಯನದ ವಿಷಯದಲ್ಲಿ ಮೊದಲನೇ ಅಧ್ಯಾಯ ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ ಹೇಳಿ. ಈ ಒಂದು ಪಾಠದಿಂದ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ 1 ಅಂಕದ 2 ಪ್ರಶ್ನೆಗಳು, 2 ಅಂಕದ 1 ಪ್ರಶ್ನೆ ಮತ್ತು 8 ಅಂಕದ 1 ಪ್ರಶ್ನೆ, ಒಟ್ಟಾರೆಯಾಗಿ 12 ಅಂಕಗಳು ಈ ಪಾಠದಲ್ಲಿ ನಿಮ್ಗೆ ಬರ್ತಾವು. 12 ಅಂಕಗಳನ್ನು ಹೊಂದಿರುವಂಥ ಒಂದು ಮಹತ್ವಪೂರ್ಣ ಪಾಠ ಇದಾಗಿರುತ್ತದೆ, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ ಹೇಳಿ. ಬನ್ನಿ ಈ ಪಾಠವನ್ನು ಶುರು ಮಾಡೋಣ. ಮೊದಲನೇದಾಗಿ ನಿರ್ವಹಣೆ ಅಂದ್ರೇನು? ಒಂದು ವ್ಯವಹಾರ ಸಂಘಟನೆಯ ಗುರಿ ಮತ್ತು ಉದ್ದೇಶಗಳನ್ನು ಅತ್ಯಂತ ದಕ್ಷತೆ ಹಾಗೂ ಪರಿಣಾಮಕಾರಿಯಾಗಿ ಸಾಧಿಸಲು ಸಹಾಯ ಮಾಡುವ ಪ್ರಕ್ರಿಯೆಗೆ ನಿರ್ವಹಣೆ ಎಂದು ಕರೆಯುವರು. ನಾನು ಇನ್ನೊಂದ್ಸತ ಓದ್ತೀನಿ ರೀ ನಿಮ್ಗೆ ಈ ಒಂದು ಪಾಯಿಂಟ್ನ ನೋಡಿ. ಒಂದು ವ್ಯವಹಾರ ಸಂಘಟನೆಯ ಗುರಿ ಮತ್ತು ಉದ್ದೇಶಗಳನ್ನು ಅತ್ಯಂತ ದಕ್ಷತೆ ಹಾಗೂ ಪರಿಣಾಮಕಾರಿಯಾಗಿ ಸಾಧಿಸಲು ಸಹಾಯ ಮಾಡುವ ಪ್ರಕ್ರಿಯೆಗೆ ನಿರ್ವಹಣೆ ಎಂದು ಕರೆಯುವರು. ಬಹಳ ಸಿಂಪಲ್ ಆಗಿದೆ ರೀ. ನಿರ್ವಹಣೆ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಒಂದು ವ್ಯವಹಾರ ಸಂಘಟನೆ ಇರ್ತದೆ. ಆ ಒಂದು ವ್ಯವಹಾರ ಸಂಘಟನೆ ಒಳಗೆ ಅದರದೇ ಆದ ಗುರಿಗಳು ಮತ್ತು ಉದ್ದೇಶಗಳು ಇರ್ತವು. ಆ ಗುರಿ ಮತ್ತು ಉದ್ದೇಶಗಳನ್ನ ಅತ್ಯಂತ ದಕ್ಷತೆ ಹಾಗೂ ಪರಿಣಾಮಕಾರಿಯಾಗಿ ಸಾಧಿಸಲು ಸಹಾಯ ಮಾಡುವ ಪ್ರಕ್ರಿಯೆಗೆ ನಾವು ನಿರ್ವಹಣೆ ಅಂತ ಕರಿತೀವಿ ಅಂತ ಹೇಳ್ತಾರೆ. ಮೊದಲನೇದಾಗಿ ವ್ಯವಹಾರ ಸಂಘಟನೆಯ ಗುರಿ ಮತ್ತು ಉದ್ದೇಶಗಳಂದ್ರೇನು? ಗುರಿ ಮತ್ತು ಉದ್ದೇಶಗಳಂದ್ರೆ ಏನಾಗಿರ್ತಾವ್ರಿ? ಹೆಚ್ಚಿನ ಲಾಭ ಮಾಡೋದಾಗಿರ್ತದ. ಹೆಚ್ಚಿನ ಲಾಭ ಮಾಡಬೇಕು, ಮತ್ತು ನಾವು ಮಾರುಕಟ್ಟೆ ಒಳಗೆ ನೆಲೆ ನಿಲ್ಬೇಕು, ಮತ್ತು ನಮ್ಮ ಬಿಸ್ನೆಸ್ ಬೆಳವಣಿಗೆ ಆಗಬೇಕು. ಬೆಳವಣಿಗೆ ಅಂತಂದ್ರೆ ನಾವು ಈ ವರ್ಷ ನವಲಗುಂದೊಳಗೆ ಬಿಸ್ನೆಸ್ನ ಶುರು ಮಾಡಿವಿ, ಮುಂದಿನ ವರ್ಷ ಹುಬ್ಬಳ್ಳಿ ಒಳಗೆ, ಧಾರವಾಡದೊಳಗೆ, ಬೆಂಗಳೂರೊಳಗೆ, ಹಿಂಗೆ ನಮ್ಮ ಬಿಸ್ನೆಸ್ ಬೆಳೀತಾ ಹೋಗಬೇಕು. ಹಿಂಗೆ ಹತ್ತಲವಾರು ಗುರಿಗಳು, ಉದ್ದೇಶಗಳು ಒಂದು ವ್ಯವಹಾರ ಸಂಘಟನೆಗೆ ಇದ್ದೇ ಇರ್ತದೆ. ಇಂತಹ ಗುರಿಗಳನ್ನ ಅತ್ಯಂತ ದಕ್ಷತೆಯಾಗಿ ಮತ್ತು ಪರಿಣಾಮಕಾರಿಯಾಗಿ ಸಾಧಿಸಲು ಸಹಾಯ ಮಾಡುವ ಒಂದು ಪ್ರಕ್ರಿಯೆ. ಪ್ರಕ್ರಿಯೆ ಅಂತಂದ್ರೆ ನೋಡಿ, ಕ್ರಿಯೆ ಅಂದ್ರೆ ನಾವು ಮಾಡೋದು, ಪ್ರಕ್ರಿಯೆ ಅಂತಂದ್ರೆ ನಮ್ಗೆ ಆ ಕೆಲಸವನ್ನು ಹೇಳಿ ಮಾಡಿಸ್ಕೋತಾರ. ಅದಕ್ಕೆ ನಾವೇನ ಆ ಒಂದು ಕ್ರಿಯೆಗೆ ಏನಂತ ಕರಿತೀವಿ ನಾವು? ಪ್ರಕ್ರಿಯೆ. ನಿರ್ವಹಣೆ ಅನ್ನೋದು ಒಂದು ಪ್ರಕ್ರಿಯೆ, ಅದೊಂದು ಕೆಲಸವನ್ನ ಮಾಡಿಸಿಕೊಳ್ಳುವಂತಹ ಒಂದು ಕ್ರಿಯೆ ಆಗಿದೆ. Management is a process of getting work done through the people. ನಿರ್ವಹಣೆ ಅನ್ನೋದು ಅದೊಂದು ಕಾರ್ಯ, ಕೆಲಸಗಾರರಿಂದ ಕೆಲಸ ಮಾಡಿಸಿಕೊಳ್ಳುವಂತಹ ಒಂದು ಕಾರ್ಯಕ್ಕೆ ನಾವು ನಿರ್ವಹಣೆ ಅಂತ ಕರಿತೀವಿ. ಇಂತಹ ಒಂದು ವ್ಯವಹಾರ ಸಂಘಟನೆಯ ಗುರಿ ಮತ್ತು ಉದ್ದೇಶಗಳನ್ನ ಅತ್ಯಂತ ದಕ್ಷತೆ ಹಾಗೂ ಪರಿಣಾಮಕಾರಿಯಾಗಿ ಸಾಧಿಸಲು ಸಹಾಯ ಮಾಡುವ ಪ್ರಕ್ರಿಯೆಗೆ ನಾವು ನಿರ್ವಹಣೆ ಅಂತ ಕರಿತೀವಿ. ಓಕೆ, ಇದು ನಿರ್ವಹಣೆಯ ಅರ್ಥ.
ನಿಮ್ಗೆ ಗೊತ್ತಾಗೈತೆ ಅನ್ಕೊಂಡೇನೆ. ಇಲ್ಲೇ ಒಂದೆರಡು ಶಬ್ದಗಳ ಬಗ್ಗೆ ತಿಳ್ಕೊಬೇಕು ನೀವು. ಅದು 1 ಮಾರ್ಕ್ಸಿಗೆ ಬರುತ್ತೆ ನೋಡಿ, ಇದು 2 ಮಾರ್ಕ್ಸಿಗೆ ಬರುತ್ತೆ. ನಿರ್ವಹಣೆ ಅರ್ಥವನ್ನು ಬರೀರಿ ಅಂತೇಳಿ ಭಾಳ ಇಂಪಾರ್ಟೆಂಟ್ ಇದೆ. ಇದು ನಿಮ್ಗೆ 2 ಮಾರ್ಕ್ಸಿಗೆ ಬರುತ್ತೆ. ನೋಟ್ ಮಾಡ್ಕೊರಿ ಅದನ್ನು ಸರಿಯಾಗಿ, ವಿಡಿಯೋನ ಪೌಸ್ ಮಾಡಿ ಅದನ್ನು ನೋಟ್ ಮಾಡ್ಕೊರಿ. ಮತ್ತು ಇಲ್ಲಿ ನೀವು ಎರಡು ಶಬ್ದಗಳ ಅರ್ಥವನ್ನು ತಿಳ್ಕೊಬೇಕು. ಮೊದಲನೇದು ದಕ್ಷತೆ ಅಂದ್ರೇನು ಮತ್ತು ಪರಿಣಾಮಕಾರತ್ವ ಅಂದ್ರೇನು, ಈ ಎರಡು ಶಬ್ದಗಳ ಬಗ್ಗೆ ನೀವು ತಿಳ್ಕೊಬೇಕು. ಬನ್ನಿ, ಮೊದಲನೇದ ನೋಡಿ ದಕ್ಷತೆ. ದಕ್ಷತೆ ಅಂದ್ರೆ ಏನಪ್ಪಾ ಅಂತಂದ್ರೆ, ದಕ್ಷತೆ ಅಂತಂದ್ರೆ ಕೊಟ್ಟಿರುವಂತಹ ಕೆಲಸವನ್ನ ಕನಿಷ್ಠ ವೆಚ್ಚದೊಳಗ ಮುಗಿಸೋದಕ್ಕೆ ದಕ್ಷತೆ ಅಂತ ಕರೀತಾರೆ. ಈಗ ಅನ್ಕೋರಿ, ನಿಮ್ಗೊಂದು ಏನೋ ಒಂದು ಕೆಲಸವನ್ನ ಕೊಟ್ಟಿದಾರ, ಆ ಕೆಲಸದ ಜೊತೆಗೆ ನಿಮ್ಗೆ ಕೊಟ್ಟಿದಾರ ಎಷ್ಟು ರೂಪಾಯಿ ಅಂದ್ರೆ ಒಂದು 10,000 ರೂಪಾಯಿ ಕೊಟ್ಟಿದ್ದಾರೆ. ಒಂದೇನೋ ಕೆಲಸ ಮಾಡ್ರಿ ಅಂತ ಹೇಳಿದಾರೆ ನಿಮ್ಗೆ. ಅನ್ಕೋರಿ, ಈಗ ಒಂದು 100 ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ಬೇಕು ನೀವು. ನಿಮಗೆ ಕೊಟ್ಟಿರುವಂಥ ಖರ್ಚು ಎಷ್ಟಪ್ಪ ಅಂದ್ರೆ 10,000 ರೂಪಾಯಿ. ನೀವು 10,000 ರೂಪಾಯಿ ಒಳಗೆ ಈ ಕೆಲಸನ ಮುಗಿಸಿಬಿಟ್ರಿ ಅಂತಂದ್ರೆ ಸರಿಯಾಗಿ ಅವ್ರು ಹೇಳ್ದಂಗ, ಮತ್ತೆ ಅವ್ರು ಹೇಳ್ದಂಗೆ ನೀವು ಕೆಲಸನ ಮುಗಿಸಿಬಿಟ್ರಿ ಅಂತಂದ್ರೆ ಸರಿಯಾಗಿ ಮುಗಿಸಿಬಿಟ್ರಿ ಅಂದ್ರೆ ಇದಕ್ಕೆ ನಾವೇನಂತ ಕರಿತೀವಿ? ದಕ್ಷತೆ ಅಂತ ಕರಿತೀವಿ. ಇಲ್ಲ ನೋಡಿ, ದಕ್ಷತೆ ಅಂದರೆ ಕಾರ್ಯವನ್ನ ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸುವುದಾಗಿದೆ. ನಿಮ್ಗೆ ಗೊತ್ತಾಗಿದೆ ಅನ್ಕೊಂಡೆ ನನಗೆ. ಮತ್ತು ದಕ್ಷತೆಯು ಎದಕ್ಕೆ ಸಂಬಂಧಪಟ್ಟೈತೆ ಅಂತಂದ್ರೆ ಅದು ವೆಚ್ಚಕ್ಕೆ ಸಂಬಂಧಪಟ್ಟಿದೆ, ಕನಿಷ್ಠ ವೆಚ್ಚಕ್ಕೆ ಸಂಬಂಧಪಟ್ಟಿದೆ. ಬರೀ ವೆಚ್ಚಕ್ಕೆ ಅಷ್ಟೇ ಅಲ್ರಿ, ಕನಿಷ್ಠ ವೆಚ್ಚಕ್ಕೆ ಸಂಬಂಧಿಸಿರುವುದೇ ದಕ್ಷತೆ. ಇಲ್ಲಿ ಚಿತ್ರದ ಮುಖಾಂತರ ಬಹಳ ಚಂದ ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ, ಬಹಳ ಚಂದ ಅರ್ಥ ಆಗೈತೆ ನಿಮ್ಗೆ. ಇದಕ್ಕೆ ಇಂಗ್ಲೀಷ್ನಾಗ ಎಫಿಷಿಯನ್ಸಿ ಅಂತ ಕರೀತಾರೆ, ದಕ್ಷತೆಗೆ ಇಂಗ್ಲೀಷ್ನಾಗ ಎಫಿಷಿಯನ್ಸಿ ಅಂತ ಕರೀತಾರೆ. ಇಲ್ಲಿ ನೋಡಿ, ಸ್ಪೀಡ್ ಇರಬೇಕು, ನಿಮ್ಮ ಕೆಲಸದೊಳಗೆ ಸ್ಪೀಡ್ ಇರಬೇಕು, ಕ್ವಾಲಿಟಿ ಇರಬೇಕು, ಆದ್ರೆ ಕಾಸ್ಟ್ ಮಾತ್ರ ಇರಬಾರ್ದು, ಕಡಿಮೆ ಆಗ್ಬೇಕು, ಖರ್ಚು ಮಾತ್ರ ಇರಬಾರ್ದು. ಇದೇ ದಕ್ಷತೆ. ದಕ್ಷತೆ ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಇರಬೇಕು, ಒಳ್ಳೆ ಕೆಲಸನೂ ಮಾಡ್ಬೇಕು ನೀವು, ಮತ್ತು ಆ ಕೆಲಸ ವೇಗವಾಗಿನೂ ಆಗಬೇಕು. ಆದ್ರೆ ಏನ್ರಿ, ಖರ್ಚು ಮಾತ್ರ ಇರಬಾರ್ದು, ಉಲ್ಟಾ ಇರ್ಬೇಕ್ರಿ, ಅದು ಕಡಿಮೆ ಇರ್ಬೇಕು. ಇದಕ್ಕೇನಂತ ಕರಿತೀವಿ ನಾವು? ದಕ್ಷತೆ. ಒಟ್ಟಾರೆಯಾಗಿ ದಕ್ಷತೆ ಅಂತ ಹೇಳೋದಾದ್ರೆ, ದಕ್ಷತೆ ಅಂದರೆ ಕಾರ್ಯವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸೋದು. ಇದು ಬಹಳ ಸಲ ಆನ್ಯುವಲ್ ಎಕ್ಸಾಮಿಗೆ ಬಂದದ ನಿಮ್ಗೆ. ಇದು 1 ಮಾರ್ಕ್ಸಿಗೆ ಬರುತ್ತೆ ರೀ ನಿಮಗೆ. ಇದನ್ನು ನೋಟ್ ಮಾಡ್ಕೊರಿ, 1 ಮಾರ್ಕ್ಸಿಗೆ ಬರುತ್ತೆ. ಇನ್ನು ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಶಬ್ದ ಅದೇನಪ್ಪಾ ಅಂತಂದ್ರೆ ಪರಿಣಾಮಕಾರತ್ವ. ಪರಿಣಾಮಕಾರತ್ವ ಇದು 1 ಮಾರ್ಕ್ಸಿಗೆ ಬರುತ್ತೆ ನಿಮ್ಗೆ. ಪರಿಣಾಮಕಾರತ್ವ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಕೊಟ್ಟಿರುವಂತ ಕೆಲಸವನ್ನ ಸರಿಯಾದ ಸಮಯಕ್ಕೆ ಮುಗಿಸೋದಕ್ಕೆ ಪರಿಣಾಮಕಾರತ್ವ ಅಂತ ಕರೀತಾರೆ. ಆಗಲಿ ಉದಾಹರಣೆ ಹೇಳ್ತೇನೆ ನೋಡಿ ನಿಮ್ಗೆ. 100 ಪ್ರಾಡಕ್ಟ್ಗಳನ್ನ ಮಾಡ್ಲಿಕ್ಕೆ ಹೇಳ್ತಾರೆ, 100 ಪ್ರಾಡಕ್ಟ್ಸ್ ಮಾಡ್ಲಿಕ್ಕೆ ಹೇಳ್ತಾರೆ. ನಿಮ್ಗೆ ಕೊಟ್ಟಿರ್ತಾರೆ, ಒಂದು ವಾರ ಟೈಮ್ ಕೊಟ್ಟರು ನಿಮ್ಗೆ. ಒಂದು ವಾರದೊಳಗೆ ನೀವು ಈ 100 ಪ್ರಾಡಕ್ಟ್ಗಳನ್ನ ಉತ್ಪಾದನೆ ಮಾಡಿದ್ರೆ ಅಂದ್ರೆ ನೀವು ಪರಿಣಾಮಕಾರಿಯಾಗಿದ್ದೀರಿ. ನೋಡಿ, ಪರಿಣಾಮಕಾರತ್ವ ಅದೆಂದು ದಕ್ಷತೆ ಬಗ್ಗೆ ಲಕ್ಷ್ಯ ಕೊಡುದಿಲ್ಲ ರೀ ಅದು. ಪರಿಣಾಮಕಾರತ್ವ ಅಂತಂದ್ರೆ ಕೊಟ್ಟಿರುವಂತ ಕೆಲಸವನ್ನ ಮುಗಿಸ್ಬೇಕಷ್ಟೆ, ಒಂದ್ ವಾರ ಟೈಮ್ ಒಳಗೆ ಮುಗಿಸ್ಬೇಕಾ, ಮುಗಿಸ್ಬೇಕು, ಅದೇ ಪರಿಣಾಮಕಾರತ್ವ. ಓಕೆ, ನೀವು ಒಂದೇ ವಾರದೊಳಗೆ ಅದನ್ನ ಮುಗಿಸ್ಬಿಟ್ರೆ ಅಂದ್ರೆ ನೀವು ಪರಿಣಾಮಕಾರಿಯಾಗಿದ್ದೀರಿ ಅಂದಂಗೆ. ನೀವು ಒಂದೇ ವಾರಕ್ಕಿಂತ ಹೆಚ್ಚಿಗೆ 8 ದಿನ ಟೈಮ್ ತಗೊಂಡ್ರಂದ್ರೂ ನೀವು ಅಪರಿಣಾಮಕಾರಿಯಾಗಿದ್ದೀರಿ ಅಥವಾ ಪರಿಣಾಮಕಾರದ ಕೊರತೆ ಅದ ನಿಮ್ಮ ಹತ್ರ ಅಂತ ಹೇಳ್ದಂಗೆ. ಇಲ್ಲ ನೋಡಿ, ಪರಿಣಾಮಕಾರತ್ವ ಅಂತಂದ್ರೆ ಕೊಟ್ಟಿರುವ ಕೆಲಸವನ್ನ ಸರಿಯಾದ ಸಮಯಕ್ಕೆ ಮುಗಿಸುವುದಾಗಿದೆ ಮತ್ತು ಪರಿಣಾಮಕಾರತ್ವವು ಅಂತಿಮ ಫಲಿತಾಂಶಕ್ಕೆ ಸಂಬಂಧಿಸಿದೆ. ಒಟ್ಟ ಅದಕ್ಕೆ ಎಂಡ್ ಟೈಮಿಂಗ್ ನೋಡ್ತೈತ್ರಿ ಅದು. ಪರಿಣಾಮಕಾರತ್ವ ಅಂತಂದ್ರೆ ನಿಮ್ಮ ಎಂಡಿಂಗ್ ಟೈಮ್, ನಿಮ್ಮ ಕೆಲಸ ಮುಗೀತಾ ಅಂದ ತಕ್ಷಣ ಅದು ನೋಡೋದೇನಪ್ಪ ಅಂದ್ರೆ ಟೈಮ್ ನೋಡ್ತಾರ. ಓ, ಹೇಳಿದ ಟೈಮಿಗೆ ಮುಗಿಸನ್ನ ಇಲ್ಲಪ್ಪ ಅಂತೇಳಿ. ಹಾಗಾಗಿ ಪರಿಣಾಮಕಾರತ್ವ ಎದಕ್ಕೆ ಸಂಬಂಧಿಸಿದಪ್ಪ ಅಂತಂದ್ರೆ ಅಂತಿಮ ಫಲಿತಾಂಶಕ್ಕೆ ಸಂಬಂಧಿಸಿದೆ. ಓಕೆ, ಇನ್ನು ನೆಕ್ಸ್ಟ್ ಇದಾದ್ಮೇಲೆ ಪರಿಣಾಮಕಾರತ್ವ ಮತ್ತು ದಕ್ಷತೆಗೆ ಎದುರಾಗಿ ಅಂತ ಹೇಳ್ತಾರೆ. ಪರಿಣಾಮಕಾರತ್ವ ಮತ್ತು ದಕ್ಷತೆ ಪ್ರತಿಯೊಬ್ಬ ವ್ಯವಸ್ಥಾಪಕನ ಜವಾಬ್ದಾರಿ ಆಗಿರ್ತೈತೆ ಅದು. ಪರಿಣಾಮಕಾರತ್ವ, ಪರಿಣಾಮಕಾರಿಯಾಗಿ ಮತ್ತು ದಕ್ಷತೆಯಾಗಿ ಇರುವುದು ಪ್ರತಿಯೊಬ್ಬ ನಿರ್ವಾಹಕನ ಜವಾಬ್ದಾರಿ ಆಗಿರ್ತದೆ. ನೋಡಿ ಹೆಂಗಿರ್ತದೆ ಅಂತಂದ್ರೆ, ಈಗ ಅವ್ರ ಬಾಸ್ ಹೇಳ್ಬಿಡ್ತಾರೆ ಅಂತೇಳಿ 100 ಪ್ರಾಡಕ್ಟ್ನ ಉತ್ಪಾದನೆ ಮಾಡ್ಬೇಕು ನೀವು. ಅವ್ರು ಹೇಳ್ಬಿಡ್ತಾರೆ ಯಾರಿಗೆ, ಪ್ರೊಡಕ್ಷನ್ ಮ್ಯಾನೇಜರ್ಗೆ ಹೇಳ್ಬಿಡ್ತಾರೆ. ಪ್ರೊಡಕ್ಷನ್ ಮ್ಯಾನೇಜರ್ಗೆ ಹೇಳ್ತಾರೆ, ನೀವು 100 ಪ್ರಾಡಕ್ಟ್ನ ತಯಾರು ಮಾಡಿ ನಿಮ್ಮ ಹತ್ರ 10,000 ರೂಪಾಯಿ ಅದ, 1 ವೀಕ್ ಟೈಮ್ ಅದ ಅಂತ ಹೇಳ್ಬಿಡ್ತಾರೆ. ಓಕೆ, ಈಗ ನೀವು 100 ಪ್ರಾಡಕ್ಟ್ನ 1 ವೀಕ್ ಒಳಗೆ ತಯಾರು ಮಾಡಿದ್ರಿ ಅಂತಂದ್ರೆ ನೀವೇನದ್ರಿ, ಭಾಳಷ್ಟು ಪರಿಣಾಮಕಾರಿಯಾಗಿದ್ದೀರಿ. ನೀವು ಈ 100 ಪ್ರಾಡಕ್ಟ್ಗಳನ್ನು ತಯಾರು ಮಾಡೋದಕ್ಕೆ 1 ವೀಕ್ ತೊಗೊಂಡ್ರಿ, ಕರೆಕ್ಟ್ 1 ವೀಕ್ ಒಳಗೆ ತಯಾರು ಮಾಡ್ರಿ. ಆದ್ರೆ ಈ 10,000 ಬದಲಿ ಅದೇನಾಗ್ಬಿಟ್ಟೈತಿ, 20,000 ಆಗ್ಬಿಟ್ಟೈತೆ ಅಂದ್ರೆ ನೀವು ಅದಕ್ಷವಾಗಿದ್ದೀರಿ. ದಕ್ಷತೆ ಇಲ್ಲ ನಿಮ್ಮ ಹತ್ರ, ಅದಕ್ಷತೆ ಅದ. ನೀವು ದಕ್ಷವಾಗಿಯೂ ಇರಬೇಕು ಏನಪ್ಪಾ, ಮತ್ತು ನೀವು ಪರಿಣಾಮಕಾರಿಯಾಗಿರ್ಬೇಕು. ಅಂತಂದ್ರೆ ನೋಡಿ ಈಗ ಹಿಂಗೆ ಆಗ್ಬಿಟ್ಟದ. ಹೆಂಗೆ ಅನ್ಕೋರಿ, ಈಗ ಈ ಥರ ಆಗಿದೆ ಏನಂತ ಹೇಳಿ ಅಂದ್ರೆ, ನೀವು ಈ 100 ಪ್ರಾಡಕ್ಟನ್ನ ಏನು ಮಾಡ್ರಿ, 10,000 ರೂಪಾಯಿ ಒಳಗೆ ಉತ್ಪಾದನೆ ಮಾಡಿರಿ, ಆದ್ರೆ 2 ವಾರ ಟೈಮ್ ತೊಗೊಂಡಿರಿ. ನೀವು ಇಲ್ಲಿ ದಕ್ಷವಾಗಿ ಏನೋ ಇದ್ದೀರಿ, ಆದರೆ ಪರಿಣಾಮಕಾರಿ ಆಗಿಲ್ಲ. ಓಕೆ, ಅಂದ್ರೆ ಒಬ್ಬ ವ್ಯವಸ್ಥಾಪಕನ ಜವಾಬ್ದಾರಿ ಅಂದ್ರೆ ಏನಪ್ಪಾ ಅಂತಂದ್ರೆ ಈ ದಕ್ಷತೆ ಮತ್ತು ಪರಿಣಾಮಕಾರತ್ವದ ನಡುವೆ ಸಮತೋಲನ ಕಾಪಾಡಿಕೊಳ್ಬೇಕು. ಅದು ಪ್ರತಿಯೊಬ್ಬ ವ್ಯವಸ್ಥಾಪಕನ ಉದ್ದೇಶವಾಗಿರ್ತದೆ ಮತ್ತು ಅದು ಅವನ ಕೆಲಸವಾಗಿರ್ತದೆ, ಮುಖ್ಯ ಕೆಲಸವಾಗಿರ್ತದೆ ಅದು. ನಾವು ಪರಿಣಾಮಕಾರಿಯಾಗಿರ್ಬೇಕು, ಒಂದೇ ವಾರದಾಗ ಮುಗಿಸ್ಬೇಕಂತೇಳಿ ಸಾಕಷ್ಟು ಮಂದಿ ಕೆಲಸಗಾರನ ತೊಗೊಂಬಂದು ನಾವು ಇಲ್ಲಿ 100 ಪ್ರಾಡಕ್ಟ್ಗಳನ್ನು 2-3 ದಿನದಾಗ ತಯಾರು ಮಾಡಿಬಿಟ್ವಿ ಅಂತಂದ್ರೆ, 3-4 ಡೇಸ್ನ ತಯಾರು ಮಾಡಿದ್ವಿ ಅಂದ್ರೆ ನಾವು ಪರಿಣಾಮಕಾರಿಯಾಗೇನೋ ಇದೀವಿ, ಆದರೆ ದಕ್ಷವಾಗಿಲ್ಲ. ನಾವು ದಕ್ಷವಾಗಿರ್ಬೇಕಪ್ಪ, ರೊಕ್ಕ ಭಾಳ ಖರ್ಚು ಮಾಡ್ಬಾರ್ದು ಅಂತೇಳಿ ನಾವು ಇಬ್ಬರನ್ನ ಕೆಲಸಗಾರನ ತೊಗೊಂಡು ಇದು 8 ದಿನದಾಗ ಮುಗಿಯೋ ಕೆಲಸನ ನಾವು 15 ದಿನ ಮಾಡಿಬಿಟ್ವಿ ಅಂದ್ರೆ, 15 ಡೇಸ್ ಮಾಡಿದ್ವಿ ಅಂತಂದ್ರೆ ನಾವು ದಕ್ಷವಾಗಿ ಏನೋ ಇದೀವಿ, ಆದ್ರೆ ನಾವು ಪರಿಣಾಮಕಾರಿ ಆಗಿಲ್ಲ. ಹೌದಾ? ಈ ರೀತಿಯಾಗಿ ನಾವು ದಕ್ಷವಾಗಿನೂ ಇರಬೇಕು, ನಾವು ದಕ್ಷಣವಾಗಿನೂ ಇರಬೇಕು ಮತ್ತು ಪರಿಣಾಮಕಾರಿಯಾಗಿಯೂ ಇರಬೇಕು. ಅವಾಗ ನಾವು ಒಬ್ಬ ಯಶಸ್ವಿ ನಿರ್ವಾಹಕರಾಗ್ತೀವಿ. ನೀವು ಸರಿಯಾಗಿ ದಕ್ಷತೆ ಮಾಡಲಿಲ್ಲ ಅಂದ್ರೆ, ದಕ್ಷತೆಯನ್ನು ಕಾಪಾಡ್ಕೊಳ್ಳಿಲ್ಲ, ಅದಕ್ಷತೆ ಮಾಡಿಬಿಟ್ರಿ ಅಂದ್ರೆ, ಮತ್ತು ನಿಮ್ಮ ಕೆಲಸದೊಳಗೆ ಪರಿಣಾಮಕಾರಿತ್ವದ ಕೊರತೆ ಆಗ್ಬಿಡ್ತಂತಂದ್ರೆ ಆ ಒಂದು ನಿರ್ವಹಣೆ ಏನಾಕೈತಪ್ಪ ಅಂದ್ರೆ ಕಳಪೆ ನಿರ್ವಹಣೆ ಆಕೈತಿ ನೋಡಿ. ಯಾಕೆಂದರೆ ಕಳಪೆ ನಿರ್ವಹಣೆಯು ದಕ್ಷತೆ ಮತ್ತು ಪರಿಣಾಮಕಾರಿತ್ವದ ಕೊರತೆಯಿಂದ ಆಗುತ್ತದೆ. ಇದು ಬರುತ್ತೆ ನಿಮಗೆ 1 ಮಾರ್ಕ್ಸಿಗೆ, ಲಕ್ಷ್ಯ ಇಟ್ಕೋಬೇಕು ನೀವು. 1 ಮಾರ್ಕ್ಸಿಗೆ ಏನಂತ ಬರುತ್ತಂದ್ರೆ ಅದಕ್ಷತೆ ಮತ್ತು ಪರಿಣಾಮಕಾರಿತ್ವದ ಕೊರತೆಯಿಂದ ಆಗುವುದು ಏನದು? ಕಳಪೆ ನಿರ್ವಹಣೆ. ಓಕೆ, ಕಳಪೆ ನಿರ್ವಹಣೆ ಇಲ್ಲ ನೋಡಿ, ಕಳಪೆ ನಿರ್ವಹಣೆ ಆಕೈತಿ.
ಅವಾಗ ಏನು ಮಾಡ್ಬಿಡ್ತೀರಿ ನೀವು, ಕಳಪೆ ನಿರ್ವಹಣೆ ಆಗ್ಬಿಡ್ತಂತಂದ್ರೆ ಈ ಥರ ತಲೆ ಕೆಡಿಸ್ಕೊಂಡು ತಲೆನೋವು ತೊಗೊಂಡು ಕೂತ್ಬಿಡ್ತೀರಿ. ಇನ್ನು ಈ ನಿರ್ವಹಣೆಗೆ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಆ ನಿರ್ವಹಣೆಯ ವ್ಯಾಖ್ಯಾನಗಳು ಈ ರೀತಿಯಾಗಿದ್ದಾವು. ಆ ನಿರ್ವಹಣೆಯ ವ್ಯಾಖ್ಯಾನಗಳನ್ನು ನೀಡಿದವರು ಹೆರಾಲ್ಡ್ ಕೋನ್ಸ್ ಹೆನ್ರಿಚ್ ಅಂತ ಹೇಳಿ. ಇದು ನಿಮ್ಗೆ 2 ಮಾರ್ಕ್ಸ್ಗೆ ಬಹಳ ಇಂಪಾರ್ಟೆಂಟ್ ರೀ. ಇದು ಆನ್ಯುವಲ್ ಎಕ್ಸಾಮಿಗೆ ಬಹಳ ಸಲ ಕೇಳಿದ್ದಾರೆ. ನಿಮ್ಗೆ ನಿರ್ವಹಣೆಯನ್ನ ವ್ಯಾಖ್ಯಾನಿಸಿ ಅಂತ ಕೇಳಿದಾಗ ಇದನ್ನು ಬರೀಬೇಕಾಗ್ತದೆ ನೀವು. ನಿರ್ವಹಣೆಯು ಭಾರಿ ಚೆನ್ನಾಗಿ ಹೇಳಿದ್ದಾರೆ ಅವರು. ಇಲ್ಲ ನೋಡಿ, ನಾನು ಓದ್ತೇನೆ. ನಿರ್ವಹಣೆಯು ಗುಂಪಿನಲ್ಲಿ ಜೊತೆಯಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿಗಳು ಆಯ್ಕೆ ಮಾಡಿಕೊಂಡಿರುವ ಗುರಿಗಳನ್ನು ಪರಿಣಾಮಕಾರಿಯಾಗಿ ಸಾಧಿಸಲು ಬೇಕಾದ ಪರಿಸರವನ್ನು ವಿನ್ಯಾಸಗೊಳಿಸುವ ಮತ್ತು ನಿರ್ವಹಿಸುವ ಒಂದು ಪ್ರಕ್ರಿಯೆಯಾಗಿದೆ. ನಾನು ನಿಮ್ಗೆ ಆಗಲೇ ಹೇಳ್ಬಿಟ್ಟೆ ಪ್ರಕ್ರಿಯೆ ಅಂದ್ರೆ ಏನಂತ ಹೇಳಿದ್ದೇನೆ, ಕೆಲಸ ಮಾಡಿಸಿಕೊಳ್ಳುವಂಥ ಒಂದು ಕಲೆ. ಓಕೆ, ನಿರ್ವಹಣೆ ಅಂತಂದ್ರೆ ಏನಪ್ಪಾ ಅಂದ್ರೆ ಗುಂಪಿನಲ್ಲಿ ಜೊತೆಯಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿಗಳು. ಒಂದು ಗುಂಪು ಇರ್ತದ್ರಿ, ಒಂದು ವ್ಯವಹಾರ ಸಂಘಟನೆ ಅಂತಂದ್ರೆ ಅಲ್ಲಿ ಒಂದು ದೊಡ್ಡ ಪ್ರಮಾಣದ ಗುಂಪು ಇರ್ತದ. ನಿಮಗೆ ನಾನು ಅದನ್ನ ಬಿಡಿಸಿ ಹೇಳೋದಾತಂದ್ರೆ, ಸಿಂಪಲ್ ಆಗಿ ಹೇಳೋದಾತಂದ್ರೆ ಯಾವ ರೀತಿಯಾಗಿ ಅಂತಂದ್ರೆ ನೋಡಿ, ಒಂದು ವ್ಯವಹಾರ ಸಂಘಟನೆ ಅಂತಂದ್ರೆ ಇಲ್ಲಿ CEO ಅಂತ ಇರ್ತಾರ, ಇವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಇರ್ತಾರ. ಇವ್ರ ಕೈ ಕೆಳೊಳಗ ಒಂದು 4-5 ಡಿಪಾರ್ಟ್ಮೆಂಟ್ ಅಂತೂ ಇದ್ದೇ ಇರ್ತದೆ. ಯಾವುದು ಸೇಲ್ಸ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಆಮೇಲೆ HR human resource development ಅಂತ ಇರುತ್ತೆ, ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಮತ್ತು ಅಡ್ವರ್ಟೈಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಜಾಹೀರಾತು. ಇದಕ್ಕೆಲ್ಲ ಒಬ್ಬೊಬ್ರು ಮ್ಯಾನೇಜರ್ ಇರ್ತಾರೆ. ಸೇಲ್ಸ್ ಡಿಪಾರ್ಟ್ಮೆಂಟಿಗೆ ಸೇಲ್ಸ್ ಮ್ಯಾನೇಜರ್ ಅಂತ ಇರ್ತಾರೆ, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಿಗೆ ಪ್ರೊಡಕ್ಷನ್ ಮ್ಯಾನೇಜರ್ ಇರ್ತಾರೆ, ಫೈನಾನ್ಸ್ ಮ್ಯಾನೇಜರ್ ಅಂತ ಇರ್ತಾರೆ. ಓಕೆ, ಈ ಇವರೆಲ್ಲರಿಗೂ ಒಂದಿಷ್ಟು ಏನಿರ್ತಾವ್ರಿಪ್ಪ ಅಂದ್ರೆ ಇವರೇ ಆಯ್ಕೆ ಮಾಡಿಕೊಂಡಿರುವಂಥ ಕೆಲವೊಂದಿಷ್ಟು ಗುರಿಗಳಿರ್ತಾವೆ. ಅದು ನೋಡಿ, ಇಲ್ಲಿ ಆಯ್ಕೆ ಮಾಡಿಕೊಂಡಿರೋ ಗುರಿಗಳನ್ನ ಇವ್ರಿಗೆ ಆಯ್ಕೆ ಮಾಡ್ಕೊಂಡು ಗುರಿಗಳಿರ್ತಾವೆ. ಏನಂತೇಳಿ ಸೇಲ್ಸ್ ಡಿಪಾರ್ಟ್ಮೆಂಟ್ ಸೇಲ್ಸ್ ಮ್ಯಾನೇಜರ್ ಏನೇ ಆಯ್ಕೆ ಮಾಡ್ಕೊಂಡಿರ್ತಾರಪ್ಪ ಅಂದ್ರೆ ಹೆಚ್ಚಿಗೆ ಸೇಲ್ಸ್ ಆಗಬೇಕು, ಪ್ರೊಡಕ್ಷನ್ ಮ್ಯಾನೇಜರ್ ಕಡಿಮೆ ರೊಕ್ಕದೊಳಗೆ ಹೆಚ್ಚಿನ ಪ್ರೊಡಕ್ಷನ್ ಮಾಡ್ಬೇಕು, ನಾನು ಫೈನಾನ್ಸ್ ಮ್ಯಾನೇಜರ್ ನಾನು ಸರಿಯಾಗಿ ಫೈನಾನ್ಸ್ನ ಮ್ಯಾನೇಜ್ ಮಾಡಬೇಕು, ಮತ್ತು ಇನ್ನು HR ಏನಾರು ಮಾಡ್ತಿರ್ತಾರಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಕೆಲಸಗಾರನ ಕೆಲಸಕ್ಕೆ ತೊಗೊಂಬರ್ಬೇಕು. ಅಡ್ವರ್ಟೈಸ್ಮೆಂಟ್ನವ್ರು ಏನು ಮಾಡ್ತಾರೆ, ಸರಿಯಾಗಿ ನಾವೇನು ಮಾಡ್ಬೇಕಪ್ಪ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅನ್ಕೊಂಡಿರ್ತಾರೆ. ಹಿಂಗೆ ಪ್ರತಿಯೊಬ್ಬರಿಗೂ ಅವರದೇ ಆದ ಕೆಲವೊಂದಿಷ್ಟು ಗುರಿಗಳಿರ್ತಾವೆ. ಈ ಗುರಿಗಳನ್ನು ಪರಿಣಾಮಕಾರಿಯಾಗಿ ಸಾಧಿಸಲು ಬೇಕಾದಂತಹ ಪರಿಸರವನ್ನು ವಿನ್ಯಾಸಗೊಳಿಸುವಂಥ ನಿರ್ವಹಣೆ ಒಂದು ಪ್ರಕ್ರಿಯೆ ಆಗಿರ್ತದೆ. ಓಕೆ, ಇದು ಡೆಫಿನೇಷನ್ ಇರ್ತದೆ. ಡೆಫಿನೇಷನ್ ಬರ್ಕೋರಿ, ಇದು ನಿಮ್ಗೆ 2 ಮಾರ್ಕ್ಸಿಗೆ ಬರ್ತದೆ. ಈ ವಿಡಿಯೋದೊಳಗೆ ಇಷ್ಟ ಇರ್ತದ್ರಿ. ಮುಂದಿನ ವಿಡಿಯೋದೊಳಗೆ ಮತ್ತೊಂದು ಹೊಸ ವಿಡಿಯೋದೊಳಗೆ ಇದರ ಮುಂದಿನ ಅಂಶಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋಣಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಥರ ಹೊಸ ಹೊಸ ವಿಡಿಯೋಗಳು ನಿಮ್ಗೆ ಬರ್ತಾ ಇರ್ತಾವೆ, ನೋಡ್ತಾ ಇರಿ. ಮತ್ತು ನಿಮ್ಮ ಫ್ರೆಂಡ್ಸ್ ನಡಕ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಳಗೆ ಮತ್ತೊಂದು ಹೊಸ ಅಧ್ಯಾಯ ಒಂದು ಟಾಪಿಕ್ನ ತಗೊಂಡು ಆ ಟಾಪಿಕ್ನ ತಗೊಂಡು ಹೊಸ ವಿಡಿಯೋದೊಳಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ take care, bye, see you.